ರಾಜಧಾನಿ ಬೆಂಗಳೂರಿಗೆ ಇಂದು ಸಹ ಮಳೆಯಾಗುವ ಸಾಧ್ಯತೆ ಇದೆ. ಮುಂದಿನ ಮೂರು ದಿನ ಭಾರೀ ಮಳೆಯ ಮುನ್ಸೂಚನೆ ಇದೆ. ರಾಜ್ಯದ ವಿವಿಧೆಡೆ ಗುಡುಗು ಸಹಿತ ಬಿರುಗಾಳಿ ಸಹಿತ ಮಳೆಯಾಗುವ ಸಾಧ್ಯತೆ ಇದೆ. ಈ ಮಳೆಯ ಮುನ್ಸೂಚನೆಯನ್ನ ನೀಡಿದೆ ಹವಾಮಾನ ಇಲಾಖೆ. ದಕ್ಷಿಣ ಒಳನಾಡು ಸೇರಿ ಹದಿನೆಂಟರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿದೆ. ನಿನ್ನೆ ಕೂಡ ಬೆಂಗಳೂರಿನಲ್ಲಿ ಉತ್ತಮ ಮಳೆಯಾಗಿದೆ. ಅದೇ ರೀತಿ ಮುಂದಿನ ಮೂರು ದಿನಗಳ ಕಾಲ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಮಳೆಯ ಮುನ್ಸೂಚನೆ ಬಗ್ಗೆ ರಾಜ್ಯ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಇವತ್ತು ಕೊಡಗು, ಮೈಸೂರು, ಮಂಡ್ಯ, ಚಾಮರಾಜನಗರದ ಕೆಲ ಸ್ಥಳಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಸಹಿತ ಮಳೆಯಾಗೋ ಚಾನ್ಸಸ್ ಇದೆ. ಇನ್ನು ತುಮಕೂರು, ಬೀದರ್, ಕಲಬುರಗಿ, ರಾಯಚೂರು ಜಿಲ್ಲೆಗಳಲ್ಲೂ ಕೂಡ ಗಂಟೆಗೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ, ಗುಡುಗು ಸಹಿತ ಸಾಧಾರಣ ಮಳೆಯಾಗುವ ಒಂದು ಸಾಧ್ಯತೆ ಇದೆ. ಗುಡುಗು ಮಿಂಚು ಸಹಿತ ಮಳೆ ಹಿನ್ನೆಲೆಯಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ದಕ್ಷಿಣ ಒಳನಾಡು ಜಿಲ್ಲೆಗಳು ಸೇರಿದಂತೆ ಹದಿನೆಂಟರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನು ಬೆಂಗಳೂರಿನಲ್ಲಿ ನಿನ್ನೆ ಬಿರುಗಾಳಿ ಸಹಿತ ಮಳೆ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದ ಹಲವೆಡೆ ಧರೆಗುರುಳಿತು ಮರಗಳು. ನೂರ ಎಪ್ಪತ್ತೊಂಬತ್ತು ಮರಗಳು ಧರೆಗುರುಳಿವೆ. ಆರ್ ಆರ್ ನಗರದಲ್ಲಿ ಹೆಚ್ಚು ಮರಗಳು ಧರೆಗುರುಳಿವೆ ಅಂತ ಪಾಲಿಕೆ ಮಾಹಿತಿಯನ್ನ ಕೊಟ್ಟಿದೆ. ಸಂಜೆ ಏಳು ಗಂಟೆಗೆ ಆರಂಭ ಆದಂತಹ ಮಳೆ ಎಫೆಕ್ಟ್ ಮರಗಳಿಗೆ ಹಾನಿಯಾಗಿದೆ. ಧರೆಗುರುಳಿದೆ ಮರಗಳು. ನೂರ ಎಪ್ಪತ್ತೊಂಬತ್ತು ಮರಗಳು ಧರೆಗುರುಳಿದೆ. ಅದರಲ್ಲೂ ಆರ್ ಆರ್ ನಗರದಲ್ಲಿ ಮೂವತ್ತೈದರಿಂದ ಮೂವತ್ತೈದು, ಪಶ್ಚಿಮ ವಲಯ ಇಪ್ಪತ್ತೇಳು, ಮಹದೇವಪುರ ಎರಡು, ಪೂರ್ವ ವಲಯ ಇಪ್ಪತ್ತು, ದಕ್ಷಿಣ ವಲಯ ಹದಿನೆಂಟು, ಯಲಹಂಕ ಐದು, ದಾಸರಹಳ್ಳಿ ಎರಡು, ಬೊಮ್ಮನಹಳ್ಳಿಯಲ್ಲಿ ಇಪ್ಪತ್ತು ಮರಗಳು ಧರೆಗುರುಳಿದೆ. ಮಳೆಯ ಆರ್ಭಟಕ್ಕೆ ಜಲಾವೃತ ಆಗಿದೆ ಹಲವು ಪ್ರದೇಶಗಳು. ಹೆಬ್ಬಾಳ ವೃತ್ತ, ಸಿ ಕ್ಯೂ ಎ ಎಲ್, ಇನ್ನು ಜಯಮಹಲ್ ರಸ್ತೆ ಸೇರಿದಂತೆ Udaya T V junction, Major Sandeep Unnikrishnan ರಸ್ತೆ ಸೇರಿದಂತೆ ಕೆ ಆರ್ ಮಾರುಕಟ್ಟೆ, ಟಿನ್ ಫ್ಯಾಕ್ಟರಿ, ನಾಯಂಡಹಳ್ಳಿ, ಬೆನ್ನಿಗಾನಹಳ್ಳಿ ರೈಲ್ವೆ ಕೆಳಸೇತುವೆ ಸೇರಿದಂತೆ ಅನೇಕ ಕಡೆಗಳಲ್ಲಿ, ಅದರಲ್ಲೂ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಮೈಸೂರು ರಸ್ತೆ, ರಾಮಮೂರ್ತಿ ನಗರ ಸೇರಿದಂತೆ ಅಂದರೆ ನೀರು ಆವೃತ ಆಗಿತ್ತು, ಜಲಾವೃತ ಆಗಿತ್ತು. ಸೊ ಹಾಗಾಗಿ ಹೆಚ್ಚಿನ ಮಳೆ ಆಗಿರೋದ್ರಿಂದ ಮರಗಳು ಕೂಡ ಬಿದ್ದಿದೆ. ಒಂದಷ್ಟು ವಾಹನಗಳು ಕೂಡ ಮೇಲೆ ವಾಹನಗಳ ಮೇಲೆ ಕೂಡ ಬಿದ್ದಿರೋದ್ರಿಂದ ವಾಹನಗಳು ಕೆಲವೊಂದು ಕಡೆ ಜಖಂ ಆಗಿದೆ. ಇನ್ನು ಮನೆಗಳ ಮುಂದೆ ಮರಗಳು ಬಿದ್ದಿರೋದ್ರಿಂದ ಸರ್ವೇ ಸಾಮಾನ್ಯವಾಗಿ ನಿವಾಸಿಗಳಿಗೂ ಕೂಡ ಆತಂಕ ಎದುರಾಗಿದೆ. ಯಾವಾಗ ಎಲ್ಲಿ ಮರ ಬೀಳುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಮಳೆ ಬರೋ ಸಂದರ್ಭದಲ್ಲಿ ಮರದ ಕೆಳಗೆ ಆಶ್ರಯ ತೆಗ ಪಡೆದುಕೊಳ್ಳೋದನ್ನ ಸ್ವಲ್ಪ ಕೊಂಚ ಎಚ್ಚರದಿಂದ ಇರಬೇಕು. ಈ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆಯವರು ಕೂಡ ಕೊಟ್ಟಿದ್ದಾರೆ. ಮುಂದಿನ ಮೂರು ದಿನಗಳ ಕಾಲ ಇದೇ ರೀತಿಯಾಗಿ ಮಳೆಯಾಗುವಂತಹ ಒಂದು ಮುನ್ಸೂಚನೆಯನ್ನು ಕೂಡ ಈಗಾಗಲೇ ನೀಡಲಾಗಿದೆ.
ಇನ್ನು ತಡರಾತ್ರಿ ನೆಲಮಂಗಲದಲ್ಲೂ ಕೂಡ ಮಳೆರಾಯ ಆರ್ಭಟಿಸಿದ್ದಾನೆ. ರಾಜಕಾಲುವೆ ತುಂಬಿ ಮನೆಗಳಿಗೆ ನುಗ್ಗಿದೆ ನೀರು. ನೆಲಮಂಗಲದ ಭೈರವೇಶ್ವರ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಹತ್ತಕ್ಕೂ ಹೆಚ್ಚು ಮನೆಗಳಿಗೆ ಆ, ನುಗ್ಗಿದೆ ರಾಜಕಾಲುವೆ ನೀರು. ಜನರು ಪರದಾಡ್ತಾ ಇದ್ದಾರೆ. ನೋಡಿ, ಮಳೆ ಬಂದ್ರೆ ಮಳೆ ನೀರನ್ನ ಹೇಗೋ ತಡ್ಕೋಬಹುದು, ಆದ್ರೆ ರಾಜಕಾಲುವೆಯ ನೀರು ತುಂಬಿದ್ರೆ ಹೇಗೆ ಪರಿಸ್ಥಿತಿ? ಅದರಲ್ಲಿ ಹಾವು ಚೇಳು ಇರುವಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ತುಂಬಾ ಗಲೀಜಾಗಿರುವಂತಹ ಡ್ರೈನೇಜ್ ನೀರು ಕೂಡ ಸೇರ್ಕೊಂಡಿರುತ್ತೆ. ಮುಂದ್ ಮಳೆ ಮಳೆ ಮುಂದುವರೆದಿದೆ, ಅನಾಹುತಗಳು ಕೂಡ ಅದೇ ರೀತಿಯಾಗಿ ಮುಂದುವರಿತಾ ಇದೆ. ಜನಜೀವನ ಅಸ್ತವ್ಯಸ್ತಗೊಂಡಿದೆ. ನೋಡಿ, ಮಳೆ ಇಲ್ಲದೆ ಇರುವಾಗ ಮಳೆ ಇಲ್ಲ ಇಲ್ಲ ಅಂತಿದ್ವಿ, ಆದ್ರೆ ಬಂದ ಮಳೆಗೆ ಯಾವುದೇ ತಯಾರಿಯನ್ನ ಮಾಡಿಕೊಂಡಿಲ್ಲ. ರಾಜಕಾಲುವೆ ಹೂಳೆತ್ತುವಂತಹ ಕೆಲಸ ಆಗಿಲ್ಲ. ಹಾಗಾಗಿ ಪರಿಣಾಮವಾಗಿ ಅಲ್ಲಿನ ನೀರೆಲ್ಲ ಮನೆಗಳಿಗೆ ಬಂದು ಸೇರ್ಕೊಂಡಿರೋದ್ರಿಂದ ನಿವಾಸಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.